ಲೂಕನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಅರವತ್ತೊಂದನೇ ವಚನದಲ್ಲಿ ಒಬ್ಬ ವ್ಯಕ್ತಿ ಯೇಸು ಕ್ರಿಸ್ತನ ಬಳಿಗೆ ಬಂದು, ಸ್ವಾಮಿ, ನಿನ್ನನ್ನು ಹಿಂಬಾಲಿಸುತ್ತೇನೆ, ಆದರೆ ಮೊದಲು ನನ್ನ ಮನೆಯವರ ಬಳಿಗೆ ಹೋಗಿ ಹೇಳಿ ಬರುವುದಕ್ಕೆ ಅಪ್ಪಣೆಯಾಗಬೇಕು ಅಂದನು. ಅದಕ್ಕೆ ಪ್ರತಿಯಾಗಿ ಯೇಸು ಸ್ವಾಮಿಯವರು, ನೇಗಿಲ ಮೇಲೆ ಕೈ ಹಾಕಿ ಯಾವನಾದರೂ ಹಿಂತಿರುಗಿ ನೋಡುವುದಾದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲವೆಂದು ಉತ್ತರ ಕೊಟ್ಟನು. ಪ್ರಿಯರೇ, ಸ್ವಂತ ಕಾರ್ಯಗಳಲ್ಲಿ ಮನಸ್ಸಿಟ್ಟು ತಮ್ಮ ಇಷ್ಟಾರ್ಥಗಳನ್ನು, ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಹಿಂದಿರುಗುವಂಥ ವ್ಯಕ್ತಿಗಳು ದೇವರ ರಾಜ್ಯಕ್ಕೆ ಅನರ್ಹರಾಗಿರ್ತಾರೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುವಂಥವನಾಗಿದ್ದಾನೆ. ಬಹುಶಃ ಈ ವಚನದಲ್ಲಿ ಈ ವ್ಯಕ್ತಿಯಲ್ಲೂ ಕೂಡ ಹಿಂದಿರುಗುವಂಥ ಸ್ವಭಾವ ಇದೆ ಎಂಬುದಾಗಿ ನಾವು ಕಾಣಬಹುದು. ಈತನು ತನ್ನ ಕುಟುಂಬದವರ ಬಳಿಗೆ ಹೋಗಿ, ಇನ್ನು ಮೇಲೆ ನಾನು ಯೇಸು ಕ್ರಿಸ್ತನ ಶಿಷ್ಯನಾಗಬೇಕೆಂದು ತೀರ್ಮಾನಿಸಿದ್ದೇನೆ, ಆತನು ಹಿಂಬಾಲಿಸುತ್ತೇನೆ ಎಂಬುದಾಗಿ ತನ್ನ ಕುಟುಂಬದವರೊಟ್ಟಿಗೆ ಹೇಳುವಾಗ ಅವರ ಕುಟುಂಬವು ಅದಕ್ಕೆ ಒಪ್ಪದೆ ಅವನನ್ನು ತಡೆಯಬಹುದು, ಅವನನ್ನು ಕಳಿಸಲಿಕ್ಕೆ ಮನಸ್ಸು ಮಾಡದೇ ಇರಬಹುದು ಪ್ರಿಯರೇ. ಆದ್ದರಿಂದಲೇ ಶಿಷ್ಯನಾಗಬೇಕೆಂದು ತೀರ್ಮಾನಿಸಿದಂಥ ವ್ಯಕ್ತಿಗಳು ಹಿಂತಿರುಗಿ ನೋಡದೆ ಮುಂದಕ್ಕೆ ಸಾಗುವಂಥವರಾಗಿರಬೇಕು. ಇದಕ್ಕೆ ಯೇಸುಸ್ವಾಮಿಯವರು ಹೇಳುವಂಥ ಮಾತೇನೆಂದರೆ ಪ್ರಿಯರೇ, ತನ್ನನ್ನು ಅನುಸರಿಸುವಂಥವರು ತಕ್ಕ ಆಲೋಚನೆಗಳನ್ನು ಮಾಡಿಕೊಂಡು ಬರಬೇಕೆಂಬುದಾಗಿ ಯೇಸು ಸ್ವಾಮಿಯವರು ಹೇಳುವಂಥವರಾಗಿದ್ದಾರೆ. ಇದಕ್ಕೆ ಲೂಕನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ, ಯಾವನಾದರೂ ನನ್ನ ಬಳಿಗೆ ಬಂದು ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಇವರನ್ನು ತನ್ನ ಪ್ರಾಣವನ್ನು ಸಹ ಹಾಗೆ ಮಾಡದಿದ್ದರೆ ಅವನು ನನ್ನ ಶಿಷ್ಯನಾಗಿರಲಾರನು ಎಂಬುದಾಗಿ. ಅಂದರೆ ಕುಟುಂಬಕ್ಕಿಂತ ಹೆಚ್ಚಾಗಿ ಯೇಸುವಿನ ಮೇಲೆ ಆತುಕೊಂಡು ನಡೆಯುವಂಥ ವ್ಯಕ್ತಿಗಳು ಮಾತ್ರವೇ ಒಳ್ಳೆಯ ಶಿಷ್ಯರಾಗಲಿಕ್ಕೆ ಸಾಧ್ಯ ಪ್ರಿಯರೇ. ಕ್ರೈಸ್ತ ಶಿಷ್ಯತ್ವಕ್ಕೆ ಆಮಂತ್ರಿಸಲ್ಪಟ್ಟವರು ಪರಿಚಾರಕನ ಜವಾಬ್ದಾರಿಗಳನ್ನು ಹೊತ್ತುಕೊಂಡು ತಮ್ಮ ದೃಷ್ಟಿ ನೇರವಾಗಿ ಯೇಸು ಕ್ರಿಸ್ತನ ಮೇಲಿಟ್ಟು ಮುಂದಕ್ಕೆ ಸಾಗುವಂಥವರಾಗಿರಬೇಕು. ಒಂದು ವೇಳೆ ಹಾಗೆ ನಡೆಯದೆ ತಮ್ಮ ಆತ್ಮಿಕ ಜೀವಿತದಲ್ಲಿ ಸಡಿಲಗೊಂಡು ಲೋಕದ ಭೋಗಗಳನ್ನು ಪ್ರೀತಿಸಿ ಐಹಿಕ ವಿಚಾರಗಳಲ್ಲಿ ಮುಳುಗಿ ತಮ್ಮನ್ನು ತಾವೇ ತಿರುಗಿಸಿಕೊಂಡು ಅನುಸರಿಸುವುದಾದರೆ ಅಂಥವರು ದೇವರ ರಾಜ್ಯಕ್ಕೆ ತಕ್ಕವರಲ್ಲವೆಂಬುದಾಗಿ ಹೇಳುವಂಥವನಾಗಿದ್ದಾನೆ. ಒಳ್ಳೆಯ ಶಿಷ್ಯನಾಗಬೇಕೆಂದು ಬಯಸುವಂಥ ವ್ಯಕ್ತಿಗಳು ಸ್ಥಿರವಾದಂಥ ಆಲೋಚನೆಗಳನ್ನು ಮಾಡಿಕೊಂಡು ದೃಢವಾದ ಮನಸ್ಸಿನೊಂದಿಗೆ ಯೇಸುವನ್ನು ಹಿಂಬಾಲಿಸಿದಾಗ ಮಾತ್ರವೇ ಒಳ್ಳೆಯ ಶಿಷ್ಯರಾಗಲಿಕ್ಕೆ ಸಾಧ್ಯ ಪ್ರಿಯರೇ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಭೂಮಿಯನ್ನು ಉಳುವುದಕ್ಕಾಗಿ ರೈತರು ಟ್ರ್ಯಾಕ್ಟರ್ಗಳ ಮೂಲಕವಾಗಿ ರೋಬೋಟ್ಗಳನ್ನು ಉಪಯೋಗಿಸುವಂಥವರಾಗಿದ್ದಾರೆ. ಆದರೆ ಹಿಂದಿನ ದಿನಮಾನಗಳಲ್ಲಿ ರೈತನು ಭೂಮಿಯನ್ನು ಉಳುವುದಕ್ಕಾಗಿ ನೇಗಿಲನ್ನು ಹಿಡಿದುಕೊಂಡು ಎತ್ತುಗಳಿಂದ ತನ್ನ ಭೂಮಿಯನ್ನು ಉಳುವಂಥವನಾಗಿದ್ದಾನೆ ಪ್ರಿಯರೇ. ಭೂಮಿಯನ್ನು ಉಳುವಂಥ ಒಬ್ಬ ರೈತನ ದೃಷ್ಟಿ ನೇರವಾಗಿ ಇಟ್ಟುಕೊಂಡು ತನ್ನ ಕಾರ್ಯವನ್ನು ನಡೆಸುವಂಥವನಾಗಿರ್ತಾನೆ. ಒಂದು ವೇಳೆ ಆತನು ಹಿಂತಿರುಗಿ ತನ್ನ ಭುಜಗಳನ್ನು ನೋಡುವುದಾದರೆ ತನ್ನ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಲಿಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದಲೇ ಶಿಷ್ಯನಾಗಬೇಕೆಂದು ಬಯಸುವಂಥ ವ್ಯಕ್ತಿಗಳು ಸರಿಯಾದಂಥ ಆಲೋಚನೆಗಳನ್ನು ಮಾಡಿಕೊಂಡು ಹಿಂತಿರುಗಿ ನೋಡದೆ ಮುಂದಕ್ಕೆ ಸಾಗುವಂಥವರಾಗಿರಬೇಕೆಂಬುದಾಗಿ ಯೇಸು ಸ್ವಾಮಿಯವರು ಹೇಳುವಂಥವರಾಗಿದ್ದಾರೆ. ಹಿಂತಿರುಗಿ ನೋಡಿದರೆ ಏನಾಗುತ್ತದೆ ಎಂಬುದಕ್ಕೆ ದೃಷ್ಟಾಂತವನ್ನು ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ಕಾಣಬಹುದು ಪ್ರಿಯರೇ. ಸೊದೋಮ ಗೊಮೋರ ಪಟ್ಟಣಗಳಲ್ಲಿ ಸಲಿಂಗ ಕಾಮಕತ್ವದ ಪಾಪವು ಹೆಚ್ಚಾದ ನಿಮಿತ್ತವಾಗಿ ದೇವರ ಆ ಪಟ್ಟಣವನ್ನು ಬೆಂಕಿ ಗಂಧಕಗಳಿಂದ ನಾಶ ಮಾಡಬೇಕೆಂಬುದಾಗಿ ತೀರ್ಮಾನಿಸಿದನು. ಆದರೆ ಲೋಟನ ಕುಟುಂಬವು ಆ ಪಟ್ಟಣದಲ್ಲಿ ನಿವಾಸಿಯಾಗಿತ್ತು. ಅಬ್ರಹಾಮನು ಲೋಟನನ್ನು ತಪ್ಪಿಸುವುದಕ್ಕಾಗಿ ದೇವರಿಗೆ ವಿಜ್ಞಾಪನೆ ಮಾಡುವಾಗ, ದೇವರಿಗೆ ಪ್ರಾರ್ಥಿಸುವಾಗ, ದೇವರು ಅಬ್ರಹಾಮನ ಪ್ರಾರ್ಥನೆಯನ್ನು ಕೇಳಿ ಲೋಟನನ್ನು ತಪ್ಪಿಸುವುದಕ್ಕಾಗಿ ದೇವರು ತನ್ನ ದೂತನ್ನು ಕಳಿಸಿದನು. ಪ್ರೇರೆ, ಹತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುವಂಥ ಮಾತೇನೆಂದರೆ, ಲೋಟನಿಗೆ ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂತಿರುಗಿ ನೋಡಬೇಡ ಎಂಬುದಾಗಿ ಷರತ್ತುಗಳಿಂದ ಕೂಡಿದಂಥ ವಾಗ್ದಾನವಾಗಿದೆ ಪ್ರಿಯರೇ. ದೇವರ ಕೋಪವು ಹತ್ತಿರವಾದ ನಿಮಿತ್ತವಾಗಿ ಅವರು ಓಡಿ ಹೋಗಬೇಕು. ಆದರೆ ಲೋಟನು ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕರೆದುಕೊಂಡು ಓಡಿ ಹೋಗುತ್ತಿರುವಾಗ ತನ್ನ ಹೆಂಡತಿ ಲೋಟನನ್ನು ಅನುಸರಿಸಿ ನಡೆಯದೆ ಸೊದೋಮ ಗೊಮೋರ ಪಟ್ಟಣದಲ್ಲಿ ಬಿಟ್ಟು ಬಂದಂಥ ಗಂಟಿನ ಮೇಲೆ ತನ್ನ ಮನಸ್ಸನ್ನಿಟ್ಟು ಹಿಂತಿರುಗಿ ನೋಡದ ನಿಮಿತ್ತವಾಗಿ ಆಕೆಯು ಉಪ್ಪಿನ ಕಂಬವಾದಳೆಂಬುದಾಗಿ ನಾವು ನೋಡುತ್ತೇವೆ. ಹಿಂತಿರುಗಿ ನೋಡಿದರೆ ಎಂಬುದಾಗಿ ನಾವು ಆಲೋಚಿಸುವಾಗ ಸಾಧಾರಣವಾದ ರೀತಿಯಲ್ಲಿ ಹೀಗೆ ಹಿಂತಿರುಗಿ ನೋಡುವುದಲ್ಲ ಪ್ರಿಯರೇ. ಹಿಂತಿರುಗಿ ನೋಡಿದರೆ ಎಂಬ ಪದವನ್ನು ನಾವು ಆತ್ಮೀಯ ಕೋಣದಲ್ಲಿ ನಾವು ಆಲೋಚಿಸುವಾಗ ದೇವರು ನಮಗೆ ಒಂದು ಸಂದೇಶವನ್ನು ಕೊಡುವಂಥವನಾಗಿದ್ದಾನೆ. ತೊರೆದು ಬಿಟ್ಟಂಥ ಪಾಪದ ಜೀವಿತದ ಕಡೆಗೆ, ಅಂದರೆ ನೀವುಗಳು ಪೂರ್ವದಲ್ಲಿ ವ್ಯಭಿಚಾರಗಳು ಮತ್ತು ಕುಡಿತದ ವ್ಯಸನಕ್ಕೆ, ಮಾಟ ಮಂತ್ರ, ಜೂಜಾಟ, ಕಳ್ಳತನ, ಮೋಸಗಾರಿಕೆ, ಹೀಗೆ ಹಲವಾರು ಕೃತ್ಯಗಳಲ್ಲಿ ನೀವು ಎಸಗಿದ್ದೀರಿ. ಆದರೆ ದೇವರು ಅವುಗಳಿಂದ ನಿಮ್ಮನ್ನು ಬಿಡಿಸಿ ನೂತನವಾದ ಜೀವಿತವನ್ನು ಕೊಟ್ಟಾಗ ಪುನಃ ನೀವುಗಳು ಅವುಗಳ ಕಡೆಗೆ ಮನಸ್ಸು ಮಾಡಿ ಹಿಂತಿರುಗಿ ನೋಡುವುದಾದರೆ ನಿಮ್ಮ ಜೀವಿತದಲ್ಲಿ ಶಾಪವು ಹಿಂಬಾಲಿಸುವಂಥದ್ದಾಗಿದೆ ಎಂಬುದಾಗಿ ಯೇಸು ಸ್ವಾಮಿಯವರು ಸ್ಪಷ್ಟಪಡಿಸುವಂಥವರಾಗಿದ್ದಾರೆ ಪ್ರಿಯರೇ.